ಆಂಟಿ, ಆಂಟಿ, ಓ ಇದೇನವ ನೀನು ಇಲ್ಲಿ ಬಂದಿದ್ಯಾ? ಹ್ಞೂ ಆಂಟಿ, ನಿಮ್ಮ ಪುಟ್ಟ ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದೆ. ಅಯ್ಯೋ ಅವ್ವ, ಮೊದಲಿನಿಂದ ಹೋಗು ನೀನು. ನಿಮ್ಮ ಅಪ್ಪ ಅಮ್ಮ ನೋಡಿದ್ರೆ ಆಮೇಲೆ ಸುಮ್ಮನೆ ಬಿಟ್ಟಾರವ ಆಮೇಲೆ. ನೋಡು, ನೀವು ಇಲ್ಲಿಗೆಲ್ಲ ಬರ್ಬೇಡ್ದು ಕಣವ, ಹೋಗು ನಿಮ್ಮ ಮನೆಗೆ. ಆಂಟಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು. ಏನು ಮಾತಾಡ್ಬೇಕು ಆಂಟಿ? ನಾನು ಯಾರು? ಹಾಂ, ನೀನು ಯಾರು ಅಂದರೆ ಯಾರು ಅಂತ ಗೊತ್ತಿಲ್ವವ? ನೀನು ಯಾರು ಅಂತ ನೀನೇ ಇನ್ಯಾರು? ಹಂಗಲ್ಲ ಕಣಂಟಿ, ನನಗೇನೋ ನಾನು ನಿಜವಾಗ್ಲೂ ನಾನು ಇಲ್ಲಿರೋ ಅಪ್ಪ ಅಮ್ಮನ ಮಗಳು ಅಂತ ನಂಗೆ ಅನಿಸ್ತಾನೆ ಇಲ್ಲ. ನಾನೆಲ್ಲ ಬೇರೆ ಊರಿಂದ ಬಂದೀನಿ, ಹಳ್ಳಿಯಿಂದ ಬಂದೀನಿ ಅಂತ ಅನಿಸ್ತದೆ ನನಗೆ. ನಿಮ್ದು ಅಮ್ಮಯ್ಯ ಅಂತೀನಿ ಆಂಟಿ, ನಿಮಗೆ ವಿಷಯ ಗೊತ್ತು, ಸುಮ್ಮನೆ ನಾನು ಮುಚ್ಚಿಡ್ತಾ ಇದ್ದೀರಿ ನೋಡಿ. ಅವತ್ತು ಹೇಳಕ್ಕೆ ಅಂತ ಬಂದ್ರಿ, ಅಷ್ಟೊತ್ತಿಗೆ ಅಮ್ಮ ಬಂದ್ಬಿಡ್ತು ಅಂದ್ಬಿಟ್ಟು ನೀವು ಸ್ಟಾಪ್ ಮಾಡ್ಕೊಂಡಿರ್ತಾನೆ ಮಾತಾ. ಆಂಟಿ, ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ ನೋಡಿ. ನಿಮ್ಮ ಮಗಳು ಅಂತ ತಿಳ್ಕೊಂಡು ಏನು ವಿಷಯ ಇದ್ರೂ ಮುಚ್ಚಿಡಬೇಡಿ ಆಂಟಿ, ಏನಿದ್ರು ಹೇಳಿ ನೀವು. ಅಯ್ಯೋ ನೋಡವ, ನಾವು ನಿಮ್ಮ ಮನೆ ಕೆಲ್ಸಕ್ಕೆ ಬರೋರು, ನಮ್ಗೆ ಏನು ಗೊತ್ತಿರ್ತದವ ಅವೆಲ್ಲವ? ನಿಜವಾಗ್ಲೂ ನಮ್ಗೆ ಏನು ಗೊತ್ತಿಲ್ಲ ಕಣವ. ನೋಡು, ಇಲ್ಲಿ ನಿಂತ್ಕೊಬೇಡ, ಆಮೇಲೆ ನಿಮ್ಮ ಮಮ್ಮಿಯೋ ನಿಮ್ಮ ಡ್ಯಾಡಿಯೋ ಬಂದ್ರೆ ಆಮೇಲೆ ನಂಬಿಟ್ಟಾರ, ಏನೋ ಚಡಿ ಹೇಳ್ಕೊಡ್ತಾಳೆ ಅನ್ಕೊಂಡು ಆಮೇಲೆ ಅದು ಯಾಕೆ ನೋಡವ, ನಾನು ಕೆಲ್ಸಕ್ಕೆ ಬರೋಳು ನಿಮ್ಮ ಮನೆ ಕೆಲಸಕ್ಕೆ. ನಿಂದ ಅಮ್ಮಯ್ಯ ಅಂತೀನಿ ಕಣವ, ಕೆಲಸ ಮುರಿ ಹೆಂಗೆ ಮಾಡಬೇಡ. ನಾನು ಸಾಲ ಸೂಲ ಮಾಡ್ಕೊಬಿಟ್ಟಿನಿ, ಲೋನಪ್ಪ ಅನ್ನೋದು ತಗೊಬಿಟ್ಟಿನಿ. ಇಲ್ಲಿ ಲೋನ್ ತೀರಿಸ್ನಿಲ್ಲ ಅಂದರೆ ನನಗೆ ಸುಮ್ಮನೆ ಜೀವನ ಕಷ್ಟ ಕಣವ. ಸಂಬಳ ಹಚ್ಕೊಂಡು ಜೀವನ ಮಾಡ್ತಿರೋದು ನಾವು. ನೋಡು, ಭಾಳ ಬಡವರು ನಾವು. ನಿಂದ ಅಮ್ಮಯ್ಯ ಅಂತೀನಿ ಕಣವ, ನಮ್ಗೆ ಆ ವಿಷಯದ ಬಗ್ಗೆ ಕೇಳನೇ ಬೇಡ ನೀನು. ಆಂಟಿ, ನಿಮ್ದು ಅಮ್ಮಯ್ಯ ಹಂಗೆ ಅನ್ಬೇಡಿ ಕಣಂಟಿ, ನಿಮ್ಮ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ. ನಂಗೆ ನಿಜಕ್ಕೂ ಇಷ್ಟು ದೊಡ್ಡ ಮನೆ, ಇಷ್ಟೊಂದು ಆಡಂಬರ ಇದ್ರೂ ನನಗೆ ಯಾವ್ದ್ರಲ್ಲೂ ತೃಪ್ತಿ ಇಲ್ಲ, ಏನೋ ಕಳ್ಕೊಂಡಂಗೆ ಅನಿಸ್ತದೆ. ನಾನು ನಿಜವಾಗ್ಲೂ ಇಲ್ಲೇ ಹುಟ್ಟಿದ್ದು ಇಲ್ಲೇ ಬೆಳೆದಿದ್ದು ಅಂದ್ರೆ ನಂಗೆ ನಂಬಕ್ಕೆ ಅಸಾಧ್ಯ ನನಗೆ. ದೇವ್ರ ಹಣೆಗೂ ಕಣಂಟಿ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ, ನಿಮ್ಮ ಕೈನಾರು ಮುಗಿತೀನಿ, ನಿಮ್ದು ಅಮ್ಮಯ್ಯ ಅಂತೀನಿ, ಹೇಳಿ ಆಂಟಿ. ಅಯ್ಯೋ, ಇದೊಳೆ ಸರಿ ಐತಲ್ಲ, ಹೇಳಿ ಹೇಳಿ ಅಂದ್ರೆ ಏನೋ ಹೇಳ ನಾನು, ಏನು ಹೇಳನೆ ನೋಡು, ಹೇಳಂಥದ್ದು ಏನೂ ಇಲ್ಲ ಕಣ್ಮಗ, ನಿಂದ ಅಮ್ಮಯ್ಯ ಅಂತೀನಿ, ಇಲ್ಲಿಂದ ಹೋಗ್ಬಿಡು ನೀನು. ಮೊದಲು ನಿಮ್ಮ ಅಪ್ಪ ಅಮ್ಮ ಸರಿ ಇಲ್ಲ ಅವರು, ಆಮೇಲೆ ನನಗೆ ಕೆಲಸದಿಂದ ತೆಗ್ದಾಕ್ತಾರೆ. ನಿಂದ ಅಮ್ಮಯ್ಯ ಹೋಗಿಲ್ಲಿಂದ ನಿಂತ್ಕೊಬೇಡ, ಹೋಗಮ್ಮ ಹೋಗು. ನೋಡು, ನಿನ್ನಿಂದ ನಮ್ಮ ಕೆಲಸ ಹೋಯ್ತದೆ. ನಮ್ಮ ಹೊಟ್ಟೆ ಮೇಲೆ ಹೊಡೆಯಕ್ಕೆ ನಿಂಗೆ ಇಷ್ಟವಾ? ನಮ್ಮ ಹೊಟ್ಟೆ ಮೇಲೆ ಹೊಡೆಯಕ್ಕೆ ಇಷ್ಟವ ಹೇಳು ನಿನಗೆ? ನೋಡವ, ನಿಂದ ಅಮ್ಮಯ್ಯ ಅಂತೀನಿ, ಕಾಲ್ಗಾರ ಬೀಳ್ತೀನಿ, ನಾನೇ ಬಿದ್ದುಬಿಡ್ತೀನಿ ನಿನ್ನ ಕಾಲ್ಗೆ. ಇನ್ನೊಂದ್ಸತಿ ಆ ವಿಷಯದ ಬಗ್ಗೆ ವಿಚಾರಿಸ್ಕೊಂಡು ನೀನು ಬರ್ಬೇಡ ಕಣವ. ನೋಡಿ ಆಂಟಿ, ನಾನು ದೇವ್ರ ಹಣೆಗೂ ನಾನು ಹೇಳಕ್ಕಿಲ್ಲ, ನಿಮ್ಮನ್ನಂತೂ ಯಾವುದೇ ಕಾರಣಕ್ಕೂ ನಾನು ಸಿಕ್ಸಕ್ಕಿಲ್ಲ. ನಾನು ಏನು ಹೇಳೋದಿಲ್ಲ, ನಿಮ್ದು ಅಮ್ಮಯ್ಯ ಅಂತೀನಿ. ಅದು ಏನು ನಡೆದಿದ್ದದು ನನಗೆ ಏನು ಹಳೆ ನೆನಪಿಲ್ಲ. ನನಗೆ ಯಾಕೋ ಇಲ್ಲೂ ನಮ್ಮ ಮನೆಯಲ್ಲ, ಇವರು ನಮ್ಮ ಅಪ್ಪ ಅಮ್ಮ ಅಲ್ಲ ಅಂತ ನನ್ನ ಮನ್ಸಿಗೆ ಅನಿಸ್ತದೆ. ನನಗೆ ಯಾಕೋ ನನಗೆ ಇಲ್ಲಿರೋಕ್ಕೆ ಮನ್ಸು ಬತ್ತೆ ಇಲ್ಲ. ನನಗೆ ಯಾಕೆ ಹಿಂಗೆ ಆಯ್ತಾ ಇದ್ದದ್ದು? ನನಗೇನೋ ಕನಸಲ್ಲಿ ನನಗೆ ಬರೀ ಹಳ್ಳಿ ಅದು ಇದು ಅಂತಲೇ ಕಾಣಿಸ್ಕೊತದೆ ಹೊರತು ನನಗೆ ಇಲ್ಲಿರೋ ಥರ ನನಗೆ ಯಾವತ್ತೂ ಅನಿಸೇ ಇಲ್ಲ. ನನಗೊಂಥರ ಆಯ್ತದೆ ಆಂಟಿ. ನಿಮ್ದು ಅಮ್ಮಯ್ಯ ಅಂತೀನಿ ನೋಡಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ನಾನು ಯಾರಿಗೂ ಹೇಳಕ್ಕಿಲ್ಲ. ನಾನು ನಿಮ್ಮ ಇರೋದು ಹೇಳ್ಬಿಡಿ ಆಂಟಿ, ನಿಮ್ದು ಅಮ್ಮಯ್ಯ ಅಂತೀನಿ ಆಂಟಿ, ನಿಮ್ಮ ಕಾಲು ಕಟ್ಕೋತೀನಿ. ಅವ್ವ ಹೇಳು ಮೇಕೆ ಹೇಳು, ಅಯ್ಯೋ ಹೇಳ್ಪುಟಿ, ಎದಳವ ಆಯ್ತು ಹೇಳು, ಆಯ್ತು ಹೇಳ್ತೀನಿ ಹೇಳು, ಎದಳು. ನೋಡು, ನಿನ್ನ ಕಷ್ಟ ನೋಡಿದ್ರೆ ಅಯ್ಯೋ ಅನ್ನಿಸ್ತದೆ. ಪಾಪ ನೀವು ನಮ್ಮ ಮಕ್ಳಂಗೆ ಅಲ್ವಾ? ಹೇಳೋದು ಹೇಳ್ತೀನಿ ಮಾತ್ರ, ನಿಂದ ಅಮ್ಮಯ್ಯ ಅಂತೀನಿ, ನಿಮ್ಮ ಅಪ್ಪ ಅಮ್ಮನ ನೀನು ಕೇಳಬಾರ್ದು. ದೇವ್ರಣ್ಗೂ ಇಲ್ಲ, ದೇವ್ರಣ್ಗೂ ನಾನು ಕೇಳಕ್ಕಿಲ್ಲ, ಯಾವುದೇ ಕಾರಣಕ್ಕೂ ನಿಮ್ಗೆ ಸಿಕ್ಸಕ್ಕಿಲ್ಲ ಆಂಟಿ. ಪಾಪ ನನಗೆ ಸಹಾಯ ಮಾಡಿದವ್ರಿಗೆ ನಿಮಗೆ ನಾನು ದ್ರೋಹ ಮಾಡಿದ್ರೆ ದೇವ್ರು ಒಳ್ಳೇದು ಕೊಡ್ತಾನ. ನಿಜವಾಗ್ಲೂ ಆಂಟಿ, ನಿಮ್ನ ಯಾವುದೇ ಕಾರಣಕ್ಕೂ ನಾನು ಸಿಕ್ಸಕ್ಕಿಲ್ಲ, ನಿಜ ಹೇಳಿ ಆಂಟಿ. ಮಗ, ಈಗ ಒಂದು ತಿಂಗಳಿಂದ ಇವರು ಯಾವುದೋ ಊರಿಗೆ, ಮೈಸೂರು ಸೈಡು ಅದೇದೋ ರಾಮೇನಹಳ್ಳಿಯೋ ಏನೋ ಊರ ಹೆಸ್ರು ಗೊತ್ತಿಲ್ಲ, ಅಲ್ಲಿಗೆ ಯಾವುದೋ ಜಮೀನು ವ್ಯವಹಾರದ ಮೇಲೆ ಹೋಗಿದ್ರು. ಅದೇನೋ ನೀನು ಅಲ್ಲಿ ಹೊಳೆಯಲ್ಲಿ ಸಿಕ್ತೆ ಅಂತ ಏನೋ ಹೇಳಿದ್ರು ಕಣವ. ಸರಿಯಾಗಿ ಅದು ನನಗೆ ವಿಷಯ ಗೊತ್ತಿಲ್ಲ, ಅವರು ಸರಿಯಾಗಿ ಹೇಳಿಲ್ಲ. ಒಟ್ಟಿಗೆ ಹೊಳೆಯಲ್ಲಿ ಬಿದ್ದೋಗಿದ್ದಂತೆ ನೀನು. ಆಗ ಮೀನು ಹಿಡಿಯೋದು ಬಲೆಗೆಲ್ಲ ಸಿಗಾಕೊಂಡ್ಮೇಲೆ ಇವರು ಯಾಕೋ ಒಡೆ ನೋಡ್ತಾ ನಿಂತಿದ್ರಂತೆ. ಅಷ್ಟೊತ್ತಿಗೆ ಮೀನು ಹಿಡಿದ್ಬಿಟ್ಟು ಮೀನು ಹಿಡಿಯೋರು ನಿನ್ನ ದಡದ ಮೇಲೆ ಹಾಕೊಂಡು ಕೂಗ್ತಿದ್ರಂತೆ. ಕೂಗ್ತಿದ್ದಾಗ ಇದು ಯಾವುದೋ ಬಿದ್ದದೆ ಬಿದ್ದದೆ ಅಂತ ನೀನು ಉಸಿರಾಡ್ತಾ ಇರೋದು ನೋಡ್ಬಿಟ್ಟು ಇವರು ಕರ್ಕೊಬಂದು ಹಾಸ್ಪಿಟ್ಲಿಗೆ ಸೇರಿಸಿದ್ರು. ಆಗ ಬಿದ್ದು ಫೋರ್ಸ್ಗೆ ನಿನಗೆ ತಲೆಯಲ್ಲಿ ಹಳೇದೆಲ್ಲ ನೆನಪು ಹೊಂಟೋಗದೆ ಅಂದ್ಬಿಟ್ಟು ಡಾಕ್ಟ್ರು ಹೇಳಿದ್ರು. ಅಮ್ಮವ್ರ ಮಗಳು ಈಗ ಒಂದು 6 ತಿಂಗಳಲ್ಲಿ ಆಕ್ಸಿಡೆಂಟ್ ಆಗಿ ತೀರೋದ್ರು ಸ್ಕೂಟ್ರಲ್ಲಿ. ಅದೇ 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 ಬೇಜಾರಲ್ಲಿ ಇದ್ರಲ್ಲ, ಅದ್ರ ಬದಲು ನೀನು ಸಿಕ್ಕಿದ್ಕೆ ಅವ್ರು ಭಾಳ ಖುಷಿಯಾಗವ್ರೆ. ನೋಡು ಮಗ, ನೀನು ಯಾವ ಊರೋ ಏನೋ ಗೊತ್ತಿಲ್ಲ, ಒಟ್ಟಿಗೆ ಮೈಸೂರು ಸೈಡು ಅಂತ ಹೇಳಿದ್ರು. ನಿಂದ ಅಮ್ಮಯ್ಯ ಅಂತೀನಿ, ಈ ವಿಷಯ ಮಾತ್ರ ಯಾರಿಗೂ ಹೇಳ್ಬೇಡ. ನೀನು ಕಾಲಿಗೆ ಬಿದ್ದು ಕೇಳಿದ್ಕೆ ನಾನು ಹೇಳಿರೋದು, ಇಲ್ಲಾಂದ್ರೆ ಹೇಳ್ತಿತ್ತಿಲ್ಲ ನಾನು. ನೀನು ಯಾವುದೋ ಒಳ್ಳೆ ಹುಡುಗಿನೇ ಕಣವ. ಆಂಟಿ ಆಂಟಿ ನಮ್ಮ ಊರಿಗೆ ಹೋಗ್ಬೇಕೆ, ನಂಗೆ ಸಹಾಯ ಮಾಡಿ ಆಂಟಿ. ನಿಮ್ದು ಅಮ್ಮಯ್ಯ ಅಂತೀನಿ, ನಾನು ಊರಿಗೆ ಹೋಗ್ಬೇಕು ನಾನು. ಆಂಟಿ ನಿಮ್ಮ ಕಾಲು ಕಟ್ಕೊತೀನಿ ಕಣಂಟಿ, ನಿಮ್ಮ ಕೈ ಮುಗಿತೀನಿ, ನನಗೆ ಸಹಾಯ ಮಾಡಿ ಆಂಟಿ, ನನಗೆ ಸಹಾಯ ಮಾಡಿ. ನೋಡಿ ಆಂಟಿ, ನಿಮ್ದು ಅಮ್ಮಯ್ಯ ಆ ಊರು ಕರ್ಕೊಂಡು ಹೋದ್ರೆ ನಾನು ಯಾರು ಅಂತ ಅವ್ರು ಗುರ್ತಿಡಿತಾರೆ. ನಾನು ಯಾರು ಅಂತ ನಮ್ಮ ಅಪ್ಪ ಅಮ್ಮನ ಹತ್ರ ನಾನು ಒಯ್ತೀನಿ. ನಿಮ್ದು ಅಮ್ಮಯ್ಯ ಅಂತೀನಿ, ಕರ್ಕೊಂಡು ಹೋಗಿ. ಇದೇನು ಮಗ ಇದು ವಿಷಯ ಕೇಳಗಂಟ ನಿಮ್ಮ ಸುದ್ದಿಗೆ ಬರೋಕೆ ನಾನು ಹೇಳ್ಬಿಡಿ ಹೇಳ್ಬಿಡಿ ಅಂದ್ಬಿಟ್ಟು ಈಗ ನನ್ನೇ ಕರ್ಕೊಂಡು ಹೋಗ್ಬಿಡು ಅಂದ್ರೆ ನಾನೆಲ್ಲಿ ಬರೋಕಾಯ್ತದವ? ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ ಕಣ ಆಂಟಿ, ನಿಮ್ಮ ಕೈನಾರು ಮುಗಿತೀನಿ, ನಿಮ್ದು ಅಮ್ಮಯ್ಯ ಅಂತೀನಿ ಆಂಟಿ, ನಿಮ್ಮ ಕಾಲು ಕಟ್ಕೊತೀನಿ, ನನ್ನ ಕರ್ಕೊಂಡೋಗಿ ನಮ್ಮ ಊರು ಬಿಟ್ಬಿಡಿ ಆಂಟಿ. ನೋಡವ, ನನಗೆ ಅದೆಲ್ಲ ಗೊತ್ತಿಲ್ಲ ನನಗೆ. ನೋಡು, ಬೇಕಾರೆ ಹೆಂಗೆ ಹೋಗೋದು ಅಂತ ಅಡ್ರೆಸ್ ಹೇಳ್ಕೊಡ್ತೀನಿ ಆಯಿತಾ? ಮೈಸೂರಿಗೆ ಹೋಗ್ಬಿಟ್ಟು ರಾಮನಹಳ್ಳಿ ಬಸ್ ಹತ್ಬಿಡು. ಆಗ ನೀನು ಆ ಊರಿಗೆ ಹೋಗು. ನೋಡೋದು ಯಾರು ಗುರ್ತಿರೋರು ಇದ್ರೆ ಯಾರು ಗುರ್ತಿಡಿದ್ರು ಇಡ್ಬೋದು. ಸರಿ, ನನ್ನ ಹೆಸರೇನು? ನೋಡು, ನಿನ್ನ ಹೆಸರೇನೋ ನಮ್ಗೆ ಗೊತ್ತಿಲ್ಲ ಕಣವ. ಇವರು ನೀನು ಸಾನ್ವಿ ಅಂತ ಹೆಸರಿಟ್ರು, ನಿಮ್ಮ ಯಜಮಾನ್ರು ಮಗಳ ಹೆಸರು ಸಾನ್ವಿ ಅಂತ. ಅದೇ ತೀರೋದ್ಲು ಅನ್ನಲ್ಲ, ಅವಳ ಹೆಸರು ನಿನ್ಗೆ ಇಟ್ಟಿರೋದು. ಆಂಟಿ ಈಗ ಹೆಂಗೆ ಹೋಗೋದಂಟಿ? ನೋಡು, ಇದು ಡೈರೆಕ್ಟು ಸಿಟಿ ಬಸ್ಸಿಂದ ಹೋಗಿ ನೀನು ಮೆಜೆಸ್ಟಿಕ್ಕಿಂದ ಬಸ್ ಹತ್ಬೇಕಾಯ್ತದೆ, ಇಲ್ಲ ಟ್ರೈನಲ್ಲಾರು ಹೋಗ್ಬೋದು ಮೈಸೂರಿಗೆ. ಹೋಗ್ಬಿಟ್ಟು ಅಲ್ಲಿಂದ ರಾಮೇನಹಳ್ಳಿಗೆ ಅಂದ್ಬಿಟ್ಟು ಹೇಳು, ಆಯ್ತವ? ಸರಿ ಆಂಟಿ, ಆಯಿತು. ನಿಜವಾಗ್ಲೂ ನಿಮ್ಮ ಋಣ ನಾನು ಈ ಜನ್ಮದಲ್ಲಿ ಮರೆಯಕ್ಕಿಲ್ಲ. ನಾನು ಹೋಯ್ತೀನಿ ನಮ್ಮ ಊರಿಗೆ, ನಾನು ಹೋಯ್ತೀನಿ. ನಿಜವಾದ ಅಪ್ಪ ಅಮ್ಮ ಬೇಕು. ಆಯಿತು ಕಣವ, ಹೋಗು. ನೋಡು, ಇಲ್ಲೆಲ್ಲರೂ ಮಾತಾಡ್ತಾರ ನಿಂತ್ಕೊಂಡಿರೋದು ಯಾರಾದ್ರೆ ಹೇಳ್ಬಿಟ್ರೆ ಆಮೇಲೆ ನನ್ ಬಿಟ್ಟಾರವ. ಆಮೇಲೆ ನೋಡು, ಹೇಳ್ಬಿಟ್ಟವ್ರೆ ಅಂದ್ಬಿಟ್ಟು ನನ್ನ ಸಾಯ್ಸಕ್ಕೂ ಏಸಕ್ಕಿಲ್ಲ ಅವರು. ನಿನ್ನ ಮೇಲೆ ಭಾಳ ಆಸೆ ಇಟ್ಕೊಂಡವ್ರೆ. ನೋಡು ಮಗ, ಇನ್ನೊಂದು ಮಾತು ಹೇಳ್ತೀನಿ, ಇವರು ಭಾಳ ಒಳ್ಳೆಯವ್ರೆಯ. ಮಗಳು ತೀರೋಗಿದ್ಲು ಅಂದ್ಬಿಟ್ಟು ಭಾಳ ನೋವಲ್ಲಿದ್ರು. ಅಷ್ಟೊತ್ತಿಗೆ ನೀನು ಸಿಕ್ತೆ, ನಿನ್ನಲ್ಲಿ ಮಗಳು ನೋಡ್ಕೊಂಡು ಅವ್ರೆ. ನೋಡು, ನಿನಗೆ ಜೀವನ ಚೆನ್ನಾಗಿರ್ತದೆ, ನೀನು ಆರಾಮಾಗಿರ್ಬೋದು. ನೀನು ಹೋಗ್ಬೇಡ, ನೀನು ಇಲ್ಲೇ ಇದ್ಬಿಡು. ಇಲ್ಲ ಆಂಟಿ, ಪಾಪ ಇವರು ನೋಡ್ಕೊಂಡವ್ರೆ, ನಾನು ಹುಷಾರು ಮಾಡವ್ರೆ, ಅದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಹಾಗನ್ಕೊಂಡು ನನ್ನ ತಂದೆ ತಾಯಿ ಬಿಟ್ಬಿಟ್ಟಿರೋಕೆ ಆಯ್ಕಿಲ್ಲ ನನಗೆ. ನನ್ನ ನಿಜವಾದ ತಂದೆ ತಾಯಿ ಯಾರು ಅಂತ ನೋಡಬೇಕು ನಾನು. ಹೋಯ್ತೀನಿ ಆಂಟಿ, ಬರ್ತೀನಿ ಕಣಂಟಿ. ಮಗ, ನೀನು ಹೋಗಿ ತಲುಪಿದ ತಕ್ಷಣ ನನಗೆ ಫೋನ್ ಮಾಡು. ಹಾಂ, ನನ್ನ ನಂಬರ್ಗೂ ಆಯ್ತು ಅಲ್ವಾ? ಇಲ್ಲ ಆಂಟಿ, ನಿಮ್ಮ ನಂಬರು 9977663311. ಸರಿ ಆಂಟಿ, ಆಯಿತು. ಆಯಿತು ಕಣವ, ಹೋಗು ಹೋಗು ಬೇಗ. ರೀ ರೀ ರೀ.
ಅಯ್ಯೋ, ಏನಾಯ್ತು? ಏನಕ್ಕೆ ಹಿಂಗೆ ಕೂಕೋತಾ ಇದೀಯಾ?
ರೀ, ಸಾನ್ವಿ ಕಾಣ್ತಾ ಇಲ್ಲ.
ಹಾ, ಏನು ಹೇಳ್ತಾ ಇದೀಯಾ? ನೋಡು, ಒಳಗಡೆ ಇರ್ಬೋದು ರೀಟಾ, ಹೋಗಿ ನೋಡು ಫಸ್ಟು.
ಮನೆ ಎಲ್ಲ ಹುಡುಕಿದ್ದೀನಿ, ಹೊರಗಡೆ ಗಾರ್ಡನ್ ಎಲ್ಲ ಹುಡುಕಿದ್ದೀನಿ, ಎಲ್ಲೂ ಇಲ್ಲ. ಎಲ್ಲೂ ಹೋಗಿದಾಳೋ ಏನೋ ಗೊತ್ತಾಗ್ತಾನೆ ಇಲ್ಲ.
ಎಷ್ಟು ಸಲ ಹೇಳಿದ್ದೀನಿ ನಿನಗೆ, ಅವಳನ್ನ ಹುಷಾರಾಗಿ ನೋಡ್ಕೊಂತ ಹೇಳಿರ್ಲಿಲ್ಲ ನಾನು? ಹುಷಾರಾಗಿ ನೋಡ್ಕೋಬೇಕು ಅಲ್ವಾ?
ರೀ, ಎಲ್ಲೂ ಹೋಗಿರ್ಬೋದು ಅವಳು? ಅಯ್ಯೋ, ನನಗಂತೂ ತುಂಬ ಮನ್ಸಿಗೆ ನೋವಾಗ್ತಿದೆ ರೀ. ಸತ್ತೋಗಿದ್ದು ನನ್ನ ಮಗಳು ಸಿಕ್ಕಿದ್ಲು ಅಂತ ಅಷ್ಟು ಖುಷಿಯಾಗಿದ್ದೆ ನಾನು. ನಿಜವಾಗ್ಲೂ ಇವಳು ಈ ಥರ ಮಾಡ್ತಾಳೆ ಅಂತ ಅನ್ಕೊಂಡೇ ಇರಲಿಲ್ಲ ರೀ.
ಏನು ಮಾಡ್ತಿರೋ ಏನೋ ಗೊತ್ತಿಲ್ಲ. ನನಗೆ ಸಾನ್ವಿ ಬೇಕು, ಪ್ಲೀಸ್ ಹೋಗಿ ಕರ್ಕೊ ಬನ್ನಿ.
ಓಕೆ ಓಕೆ, ಕೂಲ್ ಡೌನ್. ನೋಡು, ನಾನು ಇವಾಗ ಹೋಗ್ತೀನಿ, ನೋಡೋಣ. ಎಲ್ಲೋ ಇಲ್ಲೇ ಇರ್ಬೋದು, ಇನ್ನೆಲ್ಲಿ ಹೋಗಿರ್ತಾಳೆ? ಗಾರ್ಡನಲ್ಲೆಲ್ಲ ನೋಡ್ದ?
ಎಲ್ಲ ನೋಡಿದ್ದೀನಿ ರೀ, ಎಲ್ಲ ಕಡೆ ನೋಡಿದ್ದೀನಿ ನಾನು.
ಪಕ್ಕದಲ್ಲಿ ಪಾರ್ಕ್ ಇದೆಯಲ್ಲ, ಅಲ್ಲಿ ನೋಡ್ದ?
ಅಲ್ಲೂ ಇಲ್ಲ, ಅಲ್ಲಿ ಮಾತ್ರ ನೋಡಿಲ್ಲ ನಾನು. ಮನೆಯಲ್ಲೆಲ್ಲ ನೋಡಿದ್ದೀನಿ, ಅವಳು ಎಲ್ಲ ತಾವು ನೋಡಿದ್ದೀನಿ, ಇಡೀ ಮನೆ ನೋಡಿದ್ದೀನಿ, ಗಾರ್ಡನ್ ಎಲ್ಲ ನೋಡಿದ್ದೀನಿ, ಸ್ವಲ್ಪನೂ ಸುಳುವೇ ಇಲ್ಲ ಅವಳದು.
ಹಾಂ, ಪಕ್ಕದಲ್ಲಿ ಪಾರ್ಕ್ ಇದೆಯಲ್ವಾ, ಅಲ್ಲೊಂದ್ಸಲ ನೋಡ್ಕೊಂಡು ಬಂದ್ಬಿಡ್ತೀನಿ.
ಹಾಂ ಸರಿ ರೀ, ಆಯಿತು. ಎಲ್ಲಿಗೆ ಹೋದ್ಲಿ ಇವಳು? ಛೇ, ನನಗಂತೂ ತಲೆ ಕೆಟ್ಟೋದಂಗಾಗಿದೆ. ಅಲ್ಲ, ಎಲ್ಲಿಗೆ ಹೋದ್ಲು ಅಂತಾನೆ ಸ್ವಲ್ಪನೂ ಗೊತ್ತಾಗ್ತಾ ಇಲ್ವಲ್ಲ. ಓ ಮೈ ಗಾಡ್, ನಿಜವಾಗ್ಲೂ ಸಾನ್ವಿ ಎಲ್ಲಾದ್ರೂ ಹೊಂಟೋಗ್ಬಿಟ್ರೆ ಏನು ಮಾಡೋದು? ಸಾನ್ವಿ, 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 ಎಲ್ಲಿ ಹೋದೇನೆ? ಎಲ್ಲಿಗೆ ಹೋದೆ ನೀನು? ಇವ್ರು ನಂಬ್ಕೊಂಡ್ರೆ ಆಗಲ್ಲ, ನಾನು ಪಾರ್ಕ್ ಹೋಗ್ಬೇಕು.
ಸಾನ್ವಿ, ಸಾನ್ವಿ, ಎಲ್ಲೋಯ್ತಿ ಹುಡುಗಿ? ಸಾನ್ವಿ, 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 ಅಯ್ಯೋ ಎಲ್ಲೋಯ್ತು ಇದು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ.
ರೀ, ಸಿಕ್ಕುದ್ಲಾ?
ಎಲ್ಲೂ ಇಲ್ಲ. ಎಲ್ಲಿ ನಾನು ಫುಲ್ ಪಾರ್ಕ್ ಹುಡುಕಿದ್ದೀನಿ, ಎಲ್ಲೂ ಪತ್ತೆ ಇಲ್ಲ.
ರೀ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ.
ಏನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ? ನಾನ್ಸೆನ್ಸ್ ಥರ ಮಾತಾಡಬೇಡ. ಅವಳು ನಮ್ಮ ಮಗಳ. ನಾನು ಅವತ್ತೇ ಹೇಳ್ದೆ ನಾನು ಇನ್ಫಾರ್ಮ್ ಮಾಡೋಣ ಪೊಲೀಸ್ಗೆ ಅಂತ. ಇವಾಗ ಹೋದ್ರೆ ನಮ್ಮ ಮೇಲೆ ಬರುತ್ತೆ ಡೌಟು ಗೊತ್ತಾ? ಅವಾಗ ಸಿಕ್ಕಿದ್ದ ದಿನ ನಾವು ಇನ್ಫಾರ್ಮ್ ಮಾಡಿದ್ರೆ ಇವತ್ತು ಇಷ್ಟೆಲ್ಲ ಪರದಾಡಂಗೆ ಇಲ್ಲ ಗೊತ್ತಾ? ಇವಾಗ ಹೋದ್ರೆ ನಮ್ಮ ಮೇಲೆ ಡೌಟ್ ಬರುತ್ತೆ, ನಾವೇ ಏನೋ ಮಾಡಿದ್ವಿ ಅಂತಾರೆ. ನೋಡು, ಪೊಲೀಸ್ ಸ್ಟೇಷನ್ಗಂತೂ ಹೋಗೋಕ್ಕಾಗೋದೇ ಇಲ್ಲ.
ಅಲ್ಲ ರೀ, ಈಗ ಏನು ಮಾಡೋದು ಮತ್ತೆ?
ನಾವೇ ಹುಡ್ಕೋಣ. ಎಲ್ಲಿ ಹೋದ್ದು ಅಂತಲೇ ಅರ್ಥ ಆಗ್ತಾ ಇಲ್ವಲ್ಲ. ನೋಡು, ಆ ಮನೆ ಕೆಲಸದವ್ರು ಕೂಡ ಮಾತಾಡ್ತಿದ್ಲಲ್ವಾ, ಏನಾದ್ರು ಅವ್ರ ಮನೆ ಹತ್ರ ಏನಾದ್ರು ಹೋಗಿದ್ದಾಳ?
ಹಾಂ, ಇದ್ರೂ ಇರ್ಬೋದು. ನಾನು ಅಲ್ಲಿ ಹೋಗಿ ವಿಚಾರಿಸ್ಕೊ ಬರ್ತೀನಿ ಆಯಿತಾ? ನೀವು ಮನೆ ಹತ್ರ ಹೋಗಿ ಇನ್ನೊಂದ್ಸಲ ನೋಡ್ರಿ, ಏನಾದ್ರು ಬರ್ತಾಳೆ ಏನೋ ಅಂತ.
ಸರಿ ಆಯಿತು, ನೋಡು, ನೀನು ಟೆನ್ಷನ್ ಮಾಡ್ಕೋಬೇಡ, ಎಲ್ಲರೂ ಹುಡ್ಕೋಣ. ಓಕೆ,
ಏನೋ ರೀ, ಕಳ್ಕೊಂಡಿರೋ ಮಗಳು ಮತ್ತೆ ಸಿಕ್ಕಿದ್ಲು ಅಂತ ಅನ್ಕೊಂಡಿದ್ದೆ, ಆದರೆ ಈ ಥರ ಆಯ್ತಲ್ಲ, ನಂಗೆ ತುಂಬ ನೋವಿದೆ ಮನಸ್ಸಿಗೆ.
you don't worry baby, ನೋಡೋಣ, ಹುಡ್ಕೋಣ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.